ರಾಯಬಾಗ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಬಸ್ಗೆ ಪೂಜೆ ಸಲ್ಲಿಸಿ ಮಹಿಳೆಯರಿಗೆ ಸಿಹಿ ಹಂಚುವ ಮೂಲಕ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಯ 500 ಕೋಟಿ ಫಲಾನುಭವಿಗಳು ದಾಟಿದ ಹಿನ್ನೆಲೆಯಲ್ಲಿ ರಾಯಬಾಗ ಬಸ್ ನಿಲ್ದಾಣದಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಸಿಹಿ ಹಂಚುವುದರ ಮೂಲಕ ಸಂಭ್ರಮಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್, ಶಕ್ತಿ ಯೋಜನೆಯು ನಮ್ಮ ಆರ್ಥಿಕ ಸಬಲೀಕರಣಕ್ಕೆ ಒಂದು ಮಹತ್ತರ ಯೋಜನೆಯಾಗಿ ಇಂದಿಗೆ 500 ಕೋಟಿ ಮಹಿಳಾ ಫಲಾನುಭವಿಗಳು ರಾಜ್ಯದ ಹಲವೆಡೆ ಪ್ರವಾಸ ಮಾಡಿ ಆರ್ಥಿಕ ಸಬಲೀಕರಣಕ್ಕೆ ಸಾಕ್ಷಿಯಾಗಿದ್ದಾರೆ. ಇದು 2 ವರ್ಷಗಳಲ್ಲಿ 500 ಕೋಟಿ ಫಲಾನುಭವಿಗಳು ಪ್ರಯಾಣಿಸಿದ್ದು ಅಪಾರ ಯಶಸ್ವಿ ಯೋಜನೆಯಾಗಿದೆ ಎಂದರು.
ಇವತ್ತು ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ಪ್ರತಿಯೊಂದು ತಾಲೂಕಾ ಮಟ್ಟದಲ್ಲಿ ನಾವೇನು ಚುನಾವಣೆ ಪೂರ್ವದಲ್ಲಿ ಕೊಟ್ಟಿರ್ತಕ್ಕಂಥ ಈ ಪಂಚ ಗ್ಯಾರಂಟಿ ಯೋಜನೆ, ಐದು ಯೋಜನೆ ಒಳಗೆ ಈ ಶಕ್ತಿ ಯೋಜನೆ ಕೂಡ ಒಂದು. ಇವತ್ತು ಸುಮಾರು 2 ವರ್ಷ 2 ತಿಂಗಳ 3 ತಿಂಗಳಾಯಿತು ನಮ್ಮ ಕರ್ನಾಟಕದ ದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ನಾವೇನು ಶಕ್ತಿ ಯೋಜನೆ ಜಾರಿಗೆ ಮಾಡಿದ್ದೆವು, ಇವತ್ತಿಗೆ ಸುಮಾರು ಈ ರಾಜ್ಯದಲ್ಲಿ ಮಹಿಳೆಯರು ಸುಮಾರು 500 ಕೋಟಿ ಜನ ಇವತ್ತು ನಮ್ಮ ಶಕ್ತಿ ಯೋಜನೆಯಲ್ಲಿ ಪ್ರವಾಸ ಕೈಗೊಂಡಿದ್ದಾರೆ. ಆ ಒಂದು ನಿಟ್ಟಿನಾಗ ನಮ್ಮ ರಾಯಬಾಗ ತಾಲೂಕದಲ್ಲಿರ್ತಕ್ಕಂಥ ಮಹಿಳೆಯರು 1 ಕೋಟಿ 80 ಲಕ್ಷ, 98 ಲಕ್ಷ. ಇವತ್ತು ತಾವು ಈ ಒಂದು ಯೋಜನೆ ಎಷ್ಟು ಶಕ್ತಿಯುತವಾಗಿರ್ಬೇಕಂತ ವಿಚಾರ ಮಾಡಿ ಸುಮಾರು 2 ವರ್ಷ ಒಳಗಡೆ 500 ಕೋಟಿ ಹೆಣ್ಮಕ್ಳು ಅಂದ್ರೆ ತಮ್ಮ ಸಂಸಾರದಲ್ಲಿರ್ತಕ್ಕಂಥ ಒಂದು ಭಾರ, ಇವತ್ತು ಬಸ್ಸಿಗೆ ಹೋಗ್ಬೇಕಾಗಿತ್ತಂದ್ರೆ ಅವ್ರದ್ದು ಆ ಬಸ್ ಚಾರ್ಜ್ ಕೊಡಬೇಕಾಗಿತ್ತು. ಆ ಒಂದು ಸರ್ಕಾರಿ ವಿಚಾರ ಮಾಡಿ ಇವತ್ತು ಆ ಒಂದು ಯೋಜನೆ ಕೊಟ್ಟಿದ್ದಕ್ಕೆ ಆ ಮಹಿಳೆಯರಿಗೆ ಎಷ್ಟೊಂದು ಅನುಕೂಲ ಆಗೈತಿ. ಅದೇ ಪ್ರಕಾರ ಇವತ್ತು ನಾವು ರಾಯಬಾಗದಲ್ಲಿ ಈ ಬಸ್ ಡಿಪೋದಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಈ ಒಂದು ಕಾರ್ಯಕ್ರಮನ ಒಂದು ಬಸ್ ಪೂಜೆ ಮಾಡುವ ಮುಖಾಂತರ ಮತ್ತು ಹೆಣ್ಣು ಮಕ್ಕಳಿಗೆ ಸಿಹಿ ಕೊಡುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ.
ನಂತರ ಅಧಿಕಾರಿಗಳ ಜೊತೆ ಚರ್ಚಿಸಿ ಹಳ್ಳಿಗಳಿಂದ ಶಾಲೆಗೆ ಹೋಗುವ ಮಕ್ಕಳಿಗೆ ಅನುಕೂಲ ಆಗದಂತೆ ಸಮಯ ನಿಗದಿಪಡಿಸಿ ಸಮಸ್ಯೆ ಇರುವ ಗ್ರಾಮಗಳಿಗೆ ಸರಿಯಾದ ಸಮಯಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತೆ ನಿರ್ದೇಶನ ನೀಡಿದರು.
ಯಾಕಂದ್ರೆ ನಮ್ಮಲ್ಲಿ ಎಲ್ಲ ಇಲ್ಲಿಂದನ ಸ್ಕೂಲ್ಗೆ, ಕಾಲೇಜಿಗೆ ಬರ್ತಾರೆ.
ಇನ್ನು ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಹಾಲಗುಣಿ, ವರ್ಧಮಾನ ಶಿರಹಟ್ಟಿ, ಶಿವು ಪಾಟೀಲ್, ಮಹಿಳಾ ಜಿಲ್ಲಾ ಪದಾಧಿಕಾರಿ ನಿರ್ಮಲಾ ಪಾಟೀಲ್, ಸೋಮನಾಥ್ ಪೂಜಾರಿ, ಸಾರಿಗೆ ಇಲಾಖೆ ಅಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ರಾಯಭಾಗ ಹಾಗೂ ಕುಡಚಿ ಮತಕ್ಷೇತ್ರದ ಹಿರಿಯ ಮುಖಂಡರು, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸೇರಿದಂತೆ ಸರ್ವ ಸದಸ್ಯರು ಮತ್ತು ನೂರಾರು ಮಹಿಳಾ ಪ್ರಯಾಣಿಕರು ಉಪಸ್ಥಿತರಿದ್ದರು. Mahadeva Kamble, Satellite News Kannada, Raybag.